ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಮಾಡ್ತಾ ಇರೋದು ಬದನೆಕಾಯಿ, ಗದಗ ಸ್ಪೆಷಲ್ ಬದನೆಕಾಯಿ ಬಜ್ಜಿಯನ್ನು ಮಾಡ್ತಾ ಇದ್ದೀನಿ. ನೋಡಿ, ಒಂದು ಹಂಚಿಟ್ಕೊಂಡು ಅದು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿ, ನಂತರ ಹಸಿ ಶುಂಠಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಮೂರನ್ನು ಚೆನ್ನಾಗಿ ಫ್ರೈ ಮಾಡಿ ನೋಡಿ. ಈಗ ಮತ್ತೆ ಸ್ವಲ್ಪ ಧನಿಯಾ ಕಾಳುಗಳನ್ನ ಹಾಕಿ ಅದನ್ನು ಸಹ ಫ್ರೈ ಮಾಡಿ ಒಂದು ಸೈಡ್ ಎತ್ತಿಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ರುಬ್ಕೊಂಬನ್ನಿ. ಈಗ ನೋಡಿ, ಬದನೆಕಾಯಿ ಬಜ್ಜಿ ಅಲ್ವಾ, ನೋಡಿ ಬದನೆಕಾಯಿ ಎರಡನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಕಡಲೆ ಹಿಟ್ಟನ್ನು 1 ಕಪ್ ತೊಗೊಂಡಿದ್ದೀನಿ. ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಂತರ ಜೀರಿಗೆಯನ್ನು ಹಾಕಿ. ಇಲ್ಲಿ ಯಾವುದೇ ಸೋಡಾವನ್ನು ಹಾಕಿಲ್ಲ ನಾನು, ಇಷ್ಟೇ ಎರಡೇ ಇಂಗ್ರೀಡಿಯೆಂಟ್ಸನ್ನ ಹಾಕಿದ್ದೀನಿ. ನೋಡಿ, ಈ ಅದಕ್ಕೆ ಬರಬೇಕು ಹಿಟ್ಟು ಚೆನ್ನಾಗಿ ಕಲಸಿ ನೋಡಿ ಈ ಥರ ಬಂದಿದೆ. ಆದರೆ ಬಜ್ಜಿ ಚೆನ್ನಾಗಿ ಬರ್ತವೆ. ಈಗ ಅದನ್ನು ಒಂದು ಸೈಡ್ ಇಲ್ಲಿ ಇಟ್ಕೊಂಡು ಈಗ ಬದನೆಕಾಯಿಯನ್ನು ಹೆಚ್ಚೋಣ. ನೋಡಿ, ಈ ರೀತಿ ರೌಂಡಾಗಿ ಹೆಚ್ಚಬೇಕು, ತೆಳ್ಳಗೆ ಹೆಚ್ಚಬೇಕು. ಅವನ್ನ ದಪ್ಪ ಆದರೆ ಜಲ್ದಿ ಬೇಯೋದಿಲ್ಲ, ಹಾಗಾಗಿ ತೆಳ್ಳಗೆ ಬೇಯ್ದರೆ ಜಲ್ದಿನೂ ಬೇಯುತ್ತೆ, ತಿನ್ನೋಕ್ಕೂ ರುಚಿ ಸಿಗುತ್ತೆ. ನೋಡಿ, ನಾನೀಗ ತೋರಿಸ್ತೀನಿ. ಈ ರೀತಿ ಬದನೆಕಾಯನ್ನು ಕಟ್ ಮಾಡ್ಕೊಳ್ಳಿ ರೌಂಡಾಗಿ ಮತ್ತು ತೆಳ್ಳಗೆ. ನೋಡಿ, ಚೆನ್ನಾಗಿ ಬಂದಿದೆ. ಈಗ ಆಗಲೇ ರುಬ್ಬಿದ ಮಸಾಲೆಯನ್ನು ತಗೊಳ್ಳೋಣ. ನೋಡಿ, ಇದಕ್ಕೆ ಸ್ವಲ್ಪ ಗರಂ ಮಸಾಲನ್ನು ಸೇರಿಸೋಣ. ಸೇರಿಸಿ ಅದನ್ನು ಮಸಾಲೆ ಎಲ್ಲ ಕಲಸಿ ನೋಡಿ. ಈಗ ಬದನೆಕಾಯಿ ಮಧ್ಯದಲ್ಲಿ ಅದನ್ನು ಇಡೋಣ. ಈ ರೀತಿ ಮಧ್ಯಭಾಗದಲ್ಲಿ ಅದನ್ನು ಇಟ್ಟು ನಂತರ ಅದರ ಮೇಲೆ ಇನ್ನೊಂದು ಬದನೆಕಾಯನ್ನು ಇಡಬೇಕು. ನೋಡಿ, ಈ ರೀತಿ ಇನ್ನೊಂದು ಬದನೆಕಾಯನ್ನು ಇಡಿ. ಇದನ್ನೇ ಈಗ ಸೀದಾ ಎರಡು ಬದನೆಕಾಯಿ ಈ ರೀತಿ ಹಿಡ್ಕೊಂಡು ಹಿಟ್ಟಲ್ಲಿ ಅದ್ದಿ, ಎಣ್ಣೆ ಕಾದಿದೆ ನೋಡಿ, ಹಾಗಾಗಿ ನಾನು 2-3 ಹಾಕಿದ್ದೀನಿ, ನಿಮಗೊಂದು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕಬೇಕು. ಬದನೆಕಾಯಿ ನೋಡಿ ಎರಡು ಈ ಥರ ಹಿಡಿದುಕೊಂಡು ಹಿಟ್ಟಿನಲ್ಲಿ ಈ ಥರ ಅದ್ದಿ ನೋಡಿ, ಎರಡೂ ಕಡೆ ಹಿಟ್ಟು ಹತ್ಕೋಬೇಕದು. ಆ ರೀತಿ ಹಿಟ್ಟಲ್ಲಿ ಅದ್ದಿ ನೋಡಿ. ಈಗ ಡೈರೆಕ್ಟಾಗಿ ಎಣ್ಣೆಗೆ ಈ ರೀತಿ ಬಿಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಉಬ್ಬಿ ಬಂದಿದೆ. ನೋಡಿ, ನಾವು ಸೋಡಾ ಹಾಕಿಲ್ಲ ಅಂದ್ರೂ ಉಬ್ಬಿ ಬಂದಿದೆ. ನೋಡಿ, ಈಗ ಎರಡೂ ಕಡೆ ನೋಡಿ ಟರ್ನ್ ಮಾಡಿದ್ದೀನಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸಿ ನೋಡಿ ಬದನೆಕಾಯಿ ಬಜ್ಜಿ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ.
ಮಸ್ತ್ ಬಂದಿದೆ ನೋಡಿ. ಈ ರೀತಿ ನೋಡಿ, ಈ ರೀತಿ ಬಂದಿದೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.